ಏನಿಲ್ಲ, ಇದೊಂದು ಸಣ್ಣ ಚಿಕ್ಕದಾಗಿ ಒಂದು ಇದು.
ಏ ಬೇಡ ಗುರುಗಳೇ.
ಅಭಿಣ್ಣ.
ಹಿಂಗೆ ಬೇಡ ಚಂದ್ರಣ್ಣ, ಸರಿಯಾಗಿ.
ಬಾ ಕೀರ್ತಿ, ಹತ್ರಕ್ಕೆ.
ಕೊಟ್ಬಿಡಿ.
ಕೀರ್ತಿ, ಇಟ್ಕಪ್ಪ ಬಿಗಿಯಾಗೆ. ಆ ಡೋರ್ ಹಾಕು ಬಸವಣ್ಣ.
ನೋಡಿ.
ಹಾಂ, ಸರಿ.
ಇವರು ಐದನೇ ಸ್ಟ್ಯಾಂಡರ್ಡ್ ಇವರು.
1ರಿಂದ 7 ತಗೋಣ.
ಸಾಕಾ?
ಬನ್ನಿ, ಮುಂದೆ ಮುಂದೆ ಬನ್ನಿ, ಬನ್ನಿ ಬನ್ನಿ, ಮುಂದೆ ಜಾಗ ಬಿಡಿ. ಬನ್ನಿ ಬನ್ನಿ, ಕೊಡಿ ಸರ್. ಯಾರಿಗೆ?
ಏನ್?
ಸರ್ಕಾರವನ್ನು ಒತ್ತಾಯಿಸ್ತೀನಿ. ಇವತ್ತು ಖಾಸಗಿ ಶಾಲೆಗಳು ಯಾವ ಮಟ್ಟಕ್ಕೆ ಜನಪ್ರಿಯತೆಯನ್ನು ಪಡೆದು ಖಾಸಗಿ ಶಾಲೆಗಳತ್ತ ಪೋಷಕರು ಮತ್ತು ವಿದ್ಯಾರ್ಥಿಗಳು ಕೂಡ ಒಂದು ಆಕರ್ಷಿತರಾಗಿ ಅಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಏನು ಹೊರಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ನಾನು ಕೂಡ ಓದಿದ್ದೀನಿ. ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಬೋಧನೆ ಬೇರೆಲ್ಲೂ ಇಲ್ಲ. ಅದೇನು ಆಕರ್ಷಣೆ ಗೊತ್ತಿಲ್ಲ. ಇಲ್ಲಿ ಮೂಲಭೂತ ಸಮಸ್ಯೆಗಳೇನಿದೆ, ಮೂಲಭೂತ ಅಭಿವೃದ್ಧಿಗಳು ಏನಾಗಬೇಕು, ಅದನ್ನು ಸರ್ಕಾರ ಮಾಡುವುದರ ಮುಖಾಂತರ ಆರ್ಥಿಕವಾಗಿ ಹಿಂದುಳಿದವರು, ಸಾಮಾಜಿಕವಾಗಿ ಹಿಂದುಳಿದವರು, ಬಡ ಮಾಧ್ಯಮ ವರ್ಗದವ್ರಿಗೆ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಯಲ್ಲಿ ಲಕ್ಷಾಂತರ ರೂಪಾಯಿಗಳನ್ನ ಫೀಸನ್ನು ಕಟ್ಟಬೇಕಾಗ್ತದೆ. ನಮ್ಮ ಬಡ ಪೋಷಕರು, ಬಡ ವಿದ್ಯಾರ್ಥಿಗಳು ಎಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕಾಗ್ತದೆ? ಆ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಯನ್ನು ಉನ್ನತೀಕರಿಸಲು ಸರ್ಕಾರ ಕೂಡಲೇ ಮನಸ್ಸು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೂಡ ನಮ್ಮ ಫೌಂಡೇಶನ್ ವತಿಯಿಂದ ನನ್ನ ಹುಟ್ಟು ತಾಲೂಕು ಜಿಲ್ಲೆ ಆದಂಥ ಮಂಡ್ಯ, ಇಲ್ಲಿ ಯಾವ್ದಾರ ಒಂದು ಅತಿ ಹಿಂದುಳಿದ ಸರ್ಕಾರಿ ಶಾಲೆಗಳನ್ನು ಒಂದು 5 ಶಾಲೆಗಳನ್ನು ದತ್ತು ಪಡೆಯುವುದರ ಮುಖಾಂತರ ಒಂದು ಅಳಿಲು ಸೇವೆಯನ್ನು ಮಾಡಬೇಕು ಅಂತ ಹೇಳಿ ನಾನು ನಿರ್ಧಾರವನ್ನು ನಾವು ಮಾಡಿದ್ದೇವೆ. ಜೊತೆಗೆ ನಮ್ಮ ಫೌಂಡೇಶನ್ ಯಾವಾಗಲೂ ಕೂಡ ಅಗತ್ಯವಿರುವವರಿಗೆ ಒಟ್ಟಾಗಿ ಸಹಾಯ ಮಾಡೋಣ ಅನ್ನೋ ಪರಿಕಲ್ಪನೆಗಳೇ, ನೀವು ಮತ್ತು ನಾವು ಎಲ್ಲರೂ ಸೇರಿ ಸಹಾಯ ಮಾಡೋಣ ಎಂಬ ಒಂದು ಪರಿಕಲ್ಪನೆಯನ್ನು ನಾವು ಸದಾ ಸಿದ್ಧರಾಗಿರ್ತೀವಿ. ನಮ್ಮಲ್ಲಿ ನಮ್ಮ ಖಜಾಂಚಿಯಲ್ಲಿ ಶಶಿಕುಮಾರ್ ಮಂಡ್ಯದಲ್ಲಿದ್ದಾರೆ, ವೈಸ್ ಪ್ರೆಸಿಡೆಂಟು ರವಿಗೌಡ ಅಂತ ನಮ್ಮ ಸಹೋದರ ಇದ್ದಾರೆ. ಅಂಥ ಸಂದರ್ಭ ಬಂದರೆ ತಾವು ತಿಳಿಸಿದ್ರೆ ನಾನು ಅಂಥ ಸಂದರ್ಭದಲ್ಲಿ ನಮ್ಮ ಫೌಂಡೇಶನ್ ಎಲ್ಲ ರೀತಿಯಲ್ಲೂ ಸ್ಪಂದನೆಯನ್ನು ಮಾಡ್ತದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ.